ನಮ್ಮಲ್ಲಿ ರಾಜ್ಯದಾದ್ಯಂತ ಬಿತ್ತನೆ ಭಾಳ ಚುರುಕೊಂಡಿದೆ. ಒಂದು ತಿಂಗಳು ಮುಂಚಿತವಾಗಿ ಎಲ್ಲ ಡ್ಯಾಮ್ನಿಂದ ನೀರನ್ನು ಬಿಟ್ಟಿರೋದ್ರಿಂದ ಎಲ್ಲ ಭಾಗದಲ್ಲೂ ಸಹ ಎಲ್ಲ ಜಿಲ್ಲೆನಲ್ಲೂ ಬಿತ್ತನೆ ಫಾಸ್ಟಾಗಿ ಪ್ರಾರಂಭ ಆಗಿದೆ. ಸ್ವಲ್ಪ ಜೋಳ, ಜವಾರ್ ಬೇರೆ ಬೆಳೆನ ಡೈವರ್ಟ್ ಆಗಿದ್ದಾರೆ. ಎರಡು ಲಕ್ಷ ಹೆಕ್ಟೇರ್ಸು ಹೆಚ್ಚು ಜೋಳ ಬೆಳೆಯುವಂಥ ಪ್ರದೇಶ ಆಗಿದೆ ಮೊದಲಿಗಿಂತ. ಮೊದಲೆಲ್ಲ ಹನ್ನೆರಡು ಲಕ್ಷ ಹೆಕ್ಟೇರ್ಸ್ ಇತ್ತು, ಈಗ ಹದಿನೈದು ಲಕ್ಷ ಹೆಕ್ಟೇರ್ಸ್ ಆಗಿದೆ. ಆದರೆ ಕೇಂದ್ರದಿಂದ ಇವತ್ತೇನು ನಮಗೆ ಬರಬೇಕಾಗಿತ್ತೋ ಯೂರಿಯಾ ಕಡಿಮೆ ಆಗಿದೆ. ಮಾನ್ಯ ಮುಖ್ಯಮಂತ್ರಿಯವರು, ನಾನು ನಾನು ಪತ್ರ ಬರೆದಿದ್ದೀನಿ ಕೇಂದ್ರದ ಫರ್ಟಿಲೈಸರ್ ಸಚಿವರ ಹತ್ರ. ಇಲಾಖೆಗೆ ನಮ್ಮ ನಿರಂತರವಾಗಿ ನಮ್ಮ ಅಧಿಕಾರಿಗಳು ಸಂಪರ್ಕದಲ್ಲಿದ್ದಾರೆ. ಮುಖ್ಯಮಂತ್ರಿಯವರ ಕೈಲೂ ಪತ್ರ ಬರೆಸಿದ್ದೀನಿ. ಇವತ್ತು ಮುಖ್ಯಮಂತ್ರಿಯವರು ಕೇಂದ್ರಕ್ಕೆ ಸ ದೆಹಲಿಗೆ ಹೋಗೋದ್ರಿಂದ ಯೂರಿಯಾ ವಿಚಾರದಲ್ಲೂ ಸಹ ಮತ್ತೊಂದು ಪತ್ರವನ್ನು ಬರಿಬೇಕು ಅಂತೇಳಿ ರಿಕ್ವೆಸ್ಟ್ ಮಾಡಿ ನಾನು ಮನ್ ಮುಖ್ಯಮಂತ್ರಿಯವರ ಗಮನಕ್ಕೆ ತಂದಿದ್ದೀನಿ. ಕ್ಯಾಬಿನೆಟಲ್ಲಿ ಎಲ್ಲ ಸಚಿವರ ಮುಂದೆ ಇರ್ತಕ್ಕಂಥ ವಾಸ್ತವ ಸತ್ಯತ ಹೇಳಿದ್ದೀವಿ. ಆದರೆ ಇಷ್ಟೆಲ್ಲ ಒಂದು ತಿಂಗಳು ಬಿತ್ತನೆ ಅಡ್ವಾನ್ಸ್ ಆಗಿದೆ, ಮತ್ತೊಂದು ಎರಡು ಲಕ್ಷ ಜೋಳ ಏರಿಯಾ ಜಾಸ್ತಿ ಆಗಿದೆ. ಮೂರನೇ ಪ್ರಾಬ್ಲಮ್ಮು, ಜನರು ಸಹ ರೈತರು ಆಗಸ್ಟು ಸೆಪ್ಟೆಂಬರ್ನಲ್ಲಿ ಬೇಕಾಗ್ತಕ್ಕಂಥ ಗೊಬ್ಬರನೂ ನಿರೀಕ್ಷೆ ಮಾಡಿ ಇವತ್ತೇ ನಾಳೆ ಸಿಗುತ್ತೋ ಇಲ್ವೋ ಇವತ್ತೇ ತಗೊಳ್ಳೋಣ ಅನ್ನೋ ಒಂದು ಆತಂಕದಿಂದ ಕೆಲವು ಅಂಗಡಿಗಳ ಹತ್ರ ಅಥವಾ ಆರ್ ಎಸ್ ಕೆ ಹತ್ರ ಸೊಸೈಟಿಗಳ ಮುಂದೆ ಜನರು ಹೋಗ್ತಾ ಇದ್ದಾರೆ. ಇವೆಲ್ಲ ಕಾರಣದಿಂದ ಒಂದು ಸ್ವಲ್ಪ ಪರಿಸ್ಥಿತಿ ಇದೆ. ಬಟ್ ಆದರೆ ನಾವು ಒಂದು ಕಡೆ ಕೇಂದ್ರ ಸರ್ಕಾರಕ್ಕೆ ಹೆಚ್ಚು ಸಪ್ಲೈ ಮಾಡಬೇಕು ಅಂತೇಳಿ ನಮ್ಮ ರಾಜ್ಯ ಸರ್ಕಾರದಿಂದ ಅವರಿಗೆ ಪತ್ರ ಬರೆಯೋದು, ರಿಕ್ವೆಸ್ಟ್ ಮಾಡೋದು ಒಂದು ನಮ್ಮ ಜವಾಬ್ದಾರಿ, ನಾವು ಮಾಡ್ತಾಯಿದ್ದೀವಿ. ಆದರೆ ಇದೆಲ್ಲವೂ ಸಹ ಅವರಿಂದನೇ ಬರಬೇಕಾಗಿರೋದ್ರಿಂದ ಸೊ ನಾನು ಒಬ್ಬ ಮಂತ್ರಿಯಾಗಿ ಮಾಡ್ತಕ್ಕಂಥ ಎಫರ್ಟ್ಗಿಂತ ಮುಖ್ಯಮಂತ್ರಿಯವರು ಸಹ ಅದಕ್ಕೆ ಪತ್ರ ಬರೆದು ರಿಕ್ವೆಸ್ಟ್ ಮಾಡಲಿಕ್ಕೆ ಕ್ಯಾಬಿನೆಟಲ್ಲಿ ರಿಕ್ವೆಸ್ಟ್ ಮಾಡಿದ್ದೀನಿ. ಅವರು ಸಹ ಅದನ್ನು ಒಪ್ಪಿ ಪತ್ರ ಬರೀತಾ ಇದ್ದಾರೆ. ಸೊ ಇದ್ರ ಜೊತೆಗೆ ನಮ್ಮ ಮಂತ್ರಿಗಳಿಗೆ, ನಮ್ಮ ಶಾಸಕರುಗಳಿಗೆ, ಸಂಘಟನೆಯವರಿಗೆ, ರೈತರಿಗೆ ನಾನು ರಿಕ್ವೆಸ್ಟ್ ಮಾಡೋದಂದರೆ ಶಕ್ತಿ ಮೀರಿ ಯಾವುದೇ ಗೊಂದಲ ಇಲ್ದಲೆ ಇವತ್ತೇನು ಕೊಡಬೇಕು, ಆಗಸ್ಟ್ ಏನು ಕೊಡಬೇಕು, ಸೆಪ್ಟೆಂಬರ್ ಏನು ಕೊಡಬೇಕೋ ನಾವು ಕೊಡ್ತೀವಿ. ಕೇಂದ್ರ ಸರ್ಕಾರದಿಂದ ಹೆಚ್ಚು ಒತ್ತಡ ಮಾಡಿ ತರಿಸಿ ಕೊಡೋವಂಥ ಜವಾಬ್ದಾರಿನ ನಾವು ತಗೋತೀವಿ. ಅವರು ಆಗಸ್ಟಲ್ಲಿ ಬೇಕಾಗಿರ್ತಕ್ಕಂಥವ್ರು ಇವತ್ತೇ ಹೋಗಿ ಆತಂಕನ ವ್ಯಕ್ತಪಟ್ಟು ಹೋಗೋದು ಬೇಡ, ಸ್ವಲ್ಪ ಸಹಕರಿಸ್ಬೇಕು ಅಂತೇಳಿ ನಮ್ಮ ರಾಜ್ಯದ ರೈತರಲ್ಲಿ, ರೈತ ಸಂಘಟನೆಯವರಲ್ಲಿ ಮತ್ತು ಶಾಸಕರಿಗೂ ಸಹ ನಾನು ಆ ಭಾಗದಲ್ಲಿ ಮಾಡ್ತಾಯಿದ್ದೀನಿ. ಆಲ್ಟರ್ನೇಟಿವ್ ಒಂದು ನ್ಯಾನೋ ಯೂರಿಯಾ ಇದೆ, ಈ ಯೂರಿಯಾಕ್ಕೆ ಒಂದು ಚೀಲಕ್ಕೆ ಏನು ಇನ್ನೂರ ಅರವತ್ತು ರೂಪಾಯಿ ಇದೆ, ನ್ಯಾನೋ ಯೂರಿಯಾನೂ ಸಹ ಒಂದು ಎಕರೆಗೆ ಒಂದು ಲೀಟ್ರನ್ನ ಉಪಯೋಗಿಸುವಂಥ ಅವಕಾಶ ಇದೆ. ಅದು ಸಹ ಇನ್ನೂರ ಇಪ್ಪತ್ತು ರೂಪಾಯಿನೇ ರೇಟ್ ಇರೋದು. ಅದನ್ನು ಈಗಾಗಲೇ ದೇಶಾದ್ಯಂತ ಟೆಸ್ಟ್ ಆಗಿರೋದ್ರಿಂದ ನೀವು ಅದನ್ನು ಉಪಯೋಗಿಸಿದ್ರು ಸಹ ಯೂರಿಯಾ ಎಷ್ಟು ಎಫೆಕ್ಟಿವ್ ಆಗಿರುತ್ತೋ ಅಷ್ಟೇ ಎಫೆಕ್ಟು ನ್ಯಾನೋ ಯೂರಿಯಾದಲ್ಲೂ ಇರುತ್ತೆ. ದಯಮಾಡಿ ನ್ಯಾನೋ ಯೂರಿಯಾಕ್ಕೂ ಸಹ ನೀವು ಒಂದು ಸ್ವಲ್ಪ ಕನ್ವರ್ಟ್ ಆದರೆ ಒಳ್ಳೆಯದಿದೆ. ದಯಮಾಡಿ ಸೊ ನಾವು ಇನ್ನೊಂದು ಎರಡು ಮೂರು ದಿವಸದಲ್ಲಿ ಇನ್ನೇನೇನು ನಾವು ಎಫರ್ಟ್ ಹಾಕ್ಲಿಕ್ಕೆ ಸಾಧ್ಯನೋ ಕೇಂದ್ರ ಸರ್ಕಾರದ ಮೇಲೆ ಹಾಕ್ತಾಯಿದ್ದೀನಿ. ಬಟ್ ಅದ್ರ ಜೊತೆಗೆ ಸೊ ಯಾವುದೇ ಥರದ ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ರೈತರು ಸ್ವಲ್ಪ ಅಲ್ಲಿಯ ಪರಿಸ್ಥಿತಿಯನ್ನು ಅನುಗುಣವಾಗಿ ನಾವು ಕೊಡ್ತಕ್ಕಂಥ ಸಪ್ಲೈ ಏನು ಕೇಂದ್ರ ಸರ್ಕಾರದಿಂದ ತರಿಸಿ ಸಪ್ಲೈ ಕೊಡ್ತೀವಿ ಅದನ್ನು ಹಂತ ಹಂತವಾಗಿ ತಾವು ತಗೋಬೇಕು ಅಂತೇಳಿ ವಿನಂತಿ ಮಾಡ್ತೀನಿ. ನಮ್ಮ ಮಂತ್ರಿ ಸಹೋದ್ಯೋಗಿಗಳಿಗೆ ಎಲ್ರಿಗೂ ಸಹ ನಮ್ಮ ಸ್ಟಾಕ್ ಪರಿಸ್ಥಿತಿ, ಈಗ ವಿತರಣೆ ಆಗಿರ್ತಕ್ಕಂಥ ಪರಿಸ್ಥಿತಿನೇ ಎಲ್ಲನೂ ರೈಟಿಂಗಲ್ಲೂ ಕೊಟ್ಟಿದ್ದೀವಿ. ನಾನು ರಿಕ್ವೆಸ್ಟ್ ಮಾಡಿದ್ದೀನಿ, ಎಲ್ಲ ಜಿಲ್ಲೆಯಲ್ಲೂ ಸಹ ಅವರೂ ಸಹ ಇದನ್ನು ಗಮನಿಸಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದ್ದೀನಿ. ನಮ್ಮ ಶಾಸಕ ಸ್ನೇಹಿತರಿಗೂ ಸೊ ಎಲ್ಲ ರಾಜ್ಯದ ರೈತರಿಗೂ ತಮ್ಮ ಮೂಲಕ ವಿನಂತಿ ಮಾಡ್ತೀನಿ. ಸೊ ಈಗ ಇರ್ತಕ್ಕಂಥದ್ರಲ್ಲಿ ಏಪ್ರಿಲಿಂದ ಜುಲೈಗೆ ಆರು ಲಕ್ಷದ ಎಂಬತ್ತು ಸಾವಿರ ಬೇಡಿಕೆ ಇದೆ. ಸೊ ಇವತ್ತಿಗೆ ನಾವು ಆರು ಲಕ್ಷದ ಐವತ್ತೈದು ಸಾವಿರ ಮೆಟ್ರಿಕ್ ಟನ್ನ ಈಗ ಆಲ್ರೆಡಿ ಸೇಲ್ ಮಾಡಿದ್ದೀವಿ ಎಲ್ಲ ಇದರಿಂದ. ನಮ್ಮ ಹತ್ರ ಇನ್ನೂ ಒಂದು ಲಕ್ಷದ ತೊಂಬತ್ನಾಲ್ಕು ಸಾವಿರ ಇದೆ. ಸೊ ಅದರಿಂದ ಸ್ವಲ್ಪ ಯಾರೂ ಸಹ ತುಂಬ ಆತಂಕಕ್ಕೊಳಗಾಗೋದು ಬೇಡ ಅಂತೇಳಿ ನನ್ನ ವಿನಂತಿ. ಸೊ ಈಗ ಒಂದು ಜಿಲ್ಲೆಯಲ್ಲಿ ನಮಗೆ ಅಲಾಟ್ ಮಾಡಿರೋದ್ಕಿಂತ ಹೆಚ್ಚಾಗಿ ಕಡಿಮೆ ಬೇಕಾಗುತ್ತೆ, ಒಂದು ಜಿಲ್ಲೆಯಲ್ಲಿ ನಾವು ಅಲಾಟ್ ಮಾಡಿರೋದ್ಕಿಂತ ಜಾಸ್ತಿ ಬೇಕಾಗುತ್ತೆ. ನಾವೇನು ಮಾಡ್ತಿದ್ದೀವಿ, ಎಲ್ಲಿ ಜಾಸ್ತಿ ಇದೆ ಎಲ್ಲಿ ಕಡಿಮೆ ಇದೆ ಅದನ್ನು ನೋಡ್ಕೊಂಡು ನಮ್ಮ ಅಧಿಕಾರಿಗಳು the every day monitor ಮಾಡ್ತಾಯಿದ್ದಾರೆ, ಅಲ್ಲಿಗೆ ತರಿಸ್ಕೊಡ್ತಾರೆ. ಇವತ್ತು ಇಲ್ಲೆಲ್ಲ ಒಂದು ಸ್ಟಾಕ್ ಕಡೆ ಮುಗಿದೋದ್ರೆ ನಾಳೆ ತರಿಸ್ಕೊಡ್ತಾರೆ. ಇವತ್ತು ಒಂದೇ ದಿವಸಕ್ಕೆ ಆತಂಕ ಪಡೋದು ಬೇಡ, ಸ್ವಲ್ಪ ಎಲ್ಲರೂ ಸಹಕರಿಸಲಿ ಅಂತ ಹೇಳಿ ವಿನಂತಿ ಮಾಡ್ತೀನಿ.